बाबासाहेब आंबेडकरांनी संविधान लिहिले आणि आम्हाला आज हे शर्ट बॅट कोट कोट जे आम्ही घातलेले आहे ते बाबासाहेबांची पुण्य आहे.
ನಾನು ಮಂತ್ರಿಗಳು ಕೇಳಕ್ ಇಷ್ಟಪಡ್ತೀನಿ, ಗೃಹ ಮಂತ್ರಿಗಳೇ, ಸಂವಿಧಾನ ಬಂದ ಮ್ಯಾಗ ದೇಶ ಸ್ವರ್ಗ ಆಯ್ತೋ ಇಲ್ಲೋ?
ಧಿಕ್ಕಾರ, ಧಿಕ್ಕಾರ. ಅದೇನು ಹೇಳಿಕೆ ಇದೆ ಅಲ್ಲ, ಅದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ.
ಗಡೀಪಾರ್ ಅಮಿತ್ ಶಾಗೆ, ಡಾಕ್ಟರ್ ಅಂಬೇಡ್ಕರ್ ಅವಮಾನ ಮಾಡಿದ ಅಮಿತ್ ಶಾಗೆ.
ಸರ್ ಮಾತಾಡ್ಬೇಕ್ರ ಸರ್ ಸರ್
ಮಾತಾಡ್ ಬರ್ರಿ ಬರ್ರಿ, ಇಲ್ಲಿ ಇಲ್ಲಿ ಕೊಡ್ರಿ ಸರ್. ಏನು ಸರ್, ಮೊನ್ನೆ ನಮ್ಮ ಭಾರತದ ರತ್ನ ಡಾಕ್ಟರ್ ಅಂಬೇಡ್ಕರ್ ಅವರು ಅವರಿಗೆ ಯಾರು ಕೇಂದ್ರ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರವರು ಅವಹೇಳನ ಮಾಡಿದ್ರು.
ಮ್ಯಾಲ್ ಮಾಡ್ರಿ ಬಾಬಾಸಾಹೇಬ್ ಫೋಟೋಗಳು ಮ್ಯಾಲ್ ಮಾಡಿ. ಎರಡೂ ಕೈ ಇಲ್ಲ ಸರ.
ಏನಂತ ಅವಹೇಳನ ಮಾಡಿದ್ರು ಅಂತಂದ್ರೆ ನಮಗ್ ನಾಚಿಕೆ ಆಗತ್ತ. ಯಾಕಪ್ಪ ನಾಚಿಕೆ ಆಗತ್ತ ಅಂತಂದ್ರೆ, ಸಂವಿಧಾನದ ಹುದ್ದೆಯಲ್ಲಿ ಇಟ್ಟುಕೊಂಡು ಗೃಹ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಅವಹೇಳನ ಮಾಡ್ತಾರ. ಹೆಂಗ ಅವಹೇಳನ ಮಾಡ್ತಾರಪ್ಪ ಅಂತಂದ್ರ, ಏನು ಅವಹೇಳನ ಮಾಡ್ತಾರ ಮಾತಾಡ್ತಾರ ಅಂತಂದ್ರ ನಾಚಿಕೆ ಆಗತ್ತ. ಅಂಬೇಡ್ಕರ್ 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 ಇದೊಂಥರ ಫ್ಯಾಷನ್ ಆಗೈತಿ. ಇದನ್ನ ನೀವು ಮನಿ ದೇವ್ರ ಹೆಸರು ತಗೊಂಡಿದ್ರ ಏಳು ಜನ್ಮಕ್ಕೆ ನಿಮ್ಗ ಸಾರ್ಥಕ ಆಗ್ತಿತ್ತು ಅಂತ ಮಾತು ಹೇಳ್ತಾರ.
ಸ್ವರ್ಗ ಸಿಗ್ತೈತಿ ಸರ್, ಸ್ವರ್ಗ.
ಅಂದ್ರೆ ಸ್ವರ್ಗ ಸಿಕ್ತಿತ್ತು ಅಂದ್ರೆ ಏನು? ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಾಗ ನಮ್ಗೆ ಸ್ವರ್ಗ ಸಿಕ್ಕೈತಿ. ಅವರು ಸಂವಿಧಾನ ಬರೆದ ಮ್ಯಾಗ ನಾವು ನರಕದಿಂದ ಮುಕ್ತ ಆಗೇವಿ. ಇವತ್ತು ದಲಿತರು, ಹಿಂದುಳಿದ ವರ್ಗ, ಮಹಿಳೆಯರು ಇವರೆಲ್ಲಾರು ಸ್ವರ್ಗಕ್ಕೆ ಬಂದಾರ. ಮನುವಾದದಿಂದ ಸ್ವರ್ಗಕ್ಕೆ ಬಂದ್ರು. ಅಲ್ಲಿವರೆಗೆ ದೇಶ ನರಕದೊಳಗೆ ಇತ್ತು. ಅಂತದ್ರಲ್ಲಿ ಸಂವಿಧಾನ ಹುದ್ದೆಯಲ್ಲಿ ಇರ್ತಕ್ಕಂಥ ಒಬ್ಬ ಕೇಂದ್ರ ಗೃಹ ಮಂತ್ರಿ ಡಾಕ್ಟರ್ ಅಂಬೇಡ್ಕರ್ ಬಗ್ಗೆ ಅವಮಾನ ಮಾಡ್ತಾರ. ಇದು ನಾಚಿಕೆಗೇಡಿ ವಿಷಯ. ಅವರು ಅದು ಎಂತ ವಿಷಯದಲ್ಲಿ ಮಾತಾಡ್ತಾರಂದ್ರೆ ಸಂವಿಧಾನದ ಎಪ್ಪತ್ತೈದನೇ ವರ್ಷ ಚರ್ಚಾ ವಿಷಯದೊಳಗೆ ಮಾತಾಡ್ತಾರ. ಹಂಗಾರೆ ಇವ್ರ ಸ್ವರ್ಗ ಯಾವುದು? ನಾನು ಮಂತ್ರಿಗಳು ಕೇಳಕ್ ಇಷ್ಟಪಡ್ತೀನಿ, ಗೃಹ ಮಂತ್ರಿಗಳೇ, ಸಂವಿಧಾನ ಬಂದ ಮ್ಯಾಗ ದೇಶ ಸ್ವರ್ಗ ಆಯ್ತೋ ಇಲ್ಲೋ? ಅಥವಾ ನೀವು ಸ್ವರ್ಗಕ್ಕೆ ಹೋಗೋವ್ರಿದ್ರಂದ್ರ ಹೋಗ್ರಿ, ಟಿಕೆಟ್ ತಗೊಂಡು ಹೋಗ್ರಿ, ನರಕಕ್ಕೆ ಹೋಗ್ರಿ, ನಿಮ್ನ ಯಾರು ಬೇಡ ಅಂತಾರ. ಆದ್ರ ಅವ್ರು ನೀವು ನೇರವಾಗಿ ಅವಮಾನ ಮಾಡಿದ್ರಲ್ಲ, ಇದು ಅವ್ರಿಗೆ ಅಷ್ಟ ಅವಮಾನ ಅಲ್ಲ, ಇಡೀ ಭಾರತದ ನೂರ ಐವತ್ತು ಕೋಟಿ ಜನಸಂಖ್ಯೆಗೆ ವಿರೋಧ ಮಾಡಿದಂಗ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಆ ಕುರಿತು ನಾವು ಇವತ್ತೆಲ್ಲ ನಾವು ವಕೀಲ ಬಾಂಧವರು ಡಾಕ್ಟರ್ ಅಂಬೇಡ್ಕರ್ ಅಭಿಮಾನಿ ಬಳಗ ಎಲ್ಲರೂ ಸೇರಿಸಿ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನಿ ಯಾರಿಗೆ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಮಾಡ್ತಾ ಇದ್ದೇವೆ. ತಕ್ಷಣ ಅವರನ್ನ ಒಂದ್ರಿಗಿದೆಯಿಂದ ವಜಾ ಮಾಡಬೇಕು ಅಂತ ನಾವು ಇವತ್ತು ಮನವಿಯನ್ನು ಕೊಡ್ತಾ ಇದ್ವಿ. ಅದಕ್ಕೆ ಜಿಲ್ಲಾಧಿಕಾರಿಗಳು ತಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಆದಷ್ಟು ಬೇಗ ಆ ರಾಷ್ಟ್ರಪತಿಗಳು ಕಳಿಸಬೇಕು ಅಂತ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡ್ಕೋತೀವಿ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು. जोर से बोलो, हिम्मत से बोलो, ताकत से बोलो, ಬೇಕೇ ಬೇಕು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಅಂತ ಜನ ಈಗ ದೇವ್ರ ಜಪ ಮಾಡಂತ ಹೇಳ್ತಾರ. ಯಾವ ದೇವ್ರ ಜಪ ಮಾಡ್ಬೇಕು ಅದನ್ನ ಅಮಿತ್ ಶಾ ಅವರು ನಮ್ಗೆ ಸ್ಪಷ್ಟನೆ ನೀಡ್ಬೇಕು. ಮತ್ತೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಿಗೆ ಎಲ್ಲ ಅವರು ಒಂದ್ ರೀತಿ ಮೆಸೇಜ್ ಏನೋ ಹೇಳಕ್ಕೆ ಏನೋ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಆ ಒಂದು ತಪ್ಪು ಸಂದೇಶವನ್ನ ಕೊಡುವಂತ ಪ್ರಯತ್ನವನ್ನು ಅವ್ರು ಬಿಡಬೇಕು. ಮತ್ತೆ ಅವರು ಆ ಒಂದು ಗೃಹ ಮಂತ್ರಿ ಪದವಿಯೊಳಗೆ ಇರ್ಲಿಕ್ಕೆ ನಾಲಾಯಕ ಅಂತ ನಾವು ಹೇಳ್ತೇವೆ. ಅವರು ತಕ್ಷಣ ರಾಜೀನಾಮೆ ಕೊಡ್ಬೇಕು. ಮತ್ತೆ ಆ ಎಲ್ಲ ಈ ದೇಶದ ಅಂಬೇಡ್ಕರ್ ಆ ಅವರಿಂದ ನಾವು ಬದುಕ್ತಾ ಇರುವಂತ ಎಲ್ಲ ಅನುಯಾಯಿಗಳಿಗೆ ಅವ್ರ ಕ್ಷಮಾಪಣೆಯನ್ನು ಕೇಳ್ಬೇಕಂತ ಈ ಮುಖಾಂತರ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಧಿಕ್ಕಾರ ಧಿಕ್ಕಾರ. ಅದೇನು ಹೇಳಿಕೆ ಇದೆ ಅಲ್ಲ, ಅದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ.
belagavi ಜಿಲ್ಲಾ ವಕೀಲ್ ಸಂಘಟನೆच्या वतीनं तसेच अहिंद वकील संघटनेच्या वतीनं तसेच डॉक्टर बाबासाहेब आंबेडकर यांच्या अनुयायाच्या वतीनं केंद्रीय गृहमंत्री अमित शाह यांनी केलेल्या बाबासाहेब आंबेडकरांच्या विरुद्ध जे वक्तव्य केले त्या वक्तव्याचा आम्ही निषेध करून मान्य जिल्हाधिकारी यांच्यामार्फत राज राष्ट्रपतींना आज हे निवेदन देण्याचा कार्यक्रम आम्ही आणि प्रतिभटना रॅली आम्ही आज ठेवलेलो आहे. आम्हाला आज अमित शहाना एकच गोष्ट सांगायची आहे, त्यांनी जे परवा ज्या संसदेमध्ये बोलले राज्यसभेमध्ये की आंबेडकर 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 हे बोलायचं फॅशन झालेलं आहे. एवढे वेळ जर तुम्ही तुमच्या देवाचं नाव घेतला तर तुम्हाला स्वर्ग मिळाला असं म्हणतोय हा अमित शाह. ज्या दिवशी आम्हाला डॉक्टर बाबासाहेबांचा जन्म झाला आणि ज्या दिवशी त्यांनी आम्हाला संविधान लिहून दिले त्या दिवशी आम्हाला स्वर्ग मिळालेला आहे. आणि आम्ही त्या मनुस्मृती म्हणून जे आम्ही नरकामध्ये होतो तेव्हाच आम्ही या स्वर्गामध्ये आलेलो आहे, हे आम्ही याच्या या निवेदनाद्वारे त्यांना सांगू शकतो. बाबासाहेब आंबेडकरांनी संविधान लिहिले आणि आम्हाला आज हे शर्ट बॅट कोट कोट जे आम्ही घातलेले आहे हे बाबासाहेबांची पुण्य आहे. आज आम्ही अर्धी वेळेची भाकरी खातो हे बाबासाहेबांची पुण्य आहे. आज माणूस म्हणून जे आम्ही जगतो हे बाबासाहेबांची पुण्य आहे. आज वकील म्हणून जे आम्ही आहे फक्त आणि फक्त बाबासाहेब आहे. आम्हाला बाबासाहेबच देव आहे, आम्हाला बाबासाहेबच स्वर्ग आहे, आम्हाला सगळं बाबासाहेब आम्हाला आहे. आम्ही आज आम्हाला हे सोडून दुसरं स्वर्ग कुठे नाही आहे. तुला जर स्वर्ग कुठे पाहिजे असेल तर तू हमखास तू जावे असं आम्ही अमित शहाला या निवेदनाद्वारे सांगू शकतो. आणि मान्य राष्ट्रपतींना एक आम्ही विनंती करू शकतो, अमित शाह हा एक तडीपार माणूस आहे. याला गुजरातच्या सरकारने जेव्हा गुंडागर्दीमध्ये त्याला सजा झाली तेव्हा गुजरातमधून त्याला तडीपार केलेला हा व्यक्ती भारतरत्न, विश्वरत्न, एकशे ब्याण्णव राष्ट्रामध्ये डॉक्टर बाबासाहेब आंबेडकरांचा आज आज मूर्ती आहे, त्यांनी जयघोष करतात. अशा व्यक्तीविरुद्ध बोलायला ह्या नालायक माणसाला काही अधिकार नाही आणि त्याच्यावरती क्रम घेऊन त्याचं हे पद रद्द करावं असे आम्ही आज आम्ही belagavi च्या वकील संघटनेच्या वतीनं विनंती करू शकतो. जय भीम, जय भीम, जय भीम.
ಇಲ್ಲಿ ಈ ಕಡೆ.